ಟ್ಯೂಷನ್ ಅಂತ ಬೇಡ, ಫ್ರೀಯಾಗಿ ಕಲಿಯೋ ಮಕ್ಳಿಗೆ ಹೇಳ್ಕೊಡೋಣ ಅಂತ. ಈಗ ನೆಲಮಂಗಲದಲ್ಲೂ ಅದೇ ವಾತಾವರಣ. ಏನು, ನಾವು ಮಕ್ಕಳಿಗೆ ಸಾಮಾನ್ಯಗೆ ಈ ಕರೋನಾ ಬಂತು, ಕರೋನಾ ಬಂದಾಗ ನೀವು ಬದಲಾವಣೆ ಆದರೆ ಈ ರೀತಿ ಒಂದು ವ್ಯವಸ್ಥೆಗೆ ಕಾರಣ ಬುನಾದಿ ಹಾಕೊಂಡ್ರೆ ನೀವೆಲ್ಲ. ನಾವು ಕರೋನಾ ಕರೋನಾ ಬಂದಾಗ ಏನು ಮಾಡಿದ್ವು, ಪಾಠ ಮಾಡ್ತಿರ್ಲಿಲ್ಲ, ಕ್ಲಾಸ್ ಇರಲಿಲ್ಲ. ಆವಾಗ ಆನ್ಲೈನ್ ಕ್ಲಾಸ್ ಮಾಡಿವು. ಮಕ್ಕಳಿಗೆ ಯಾವಾಗ ಆನ್ಲೈನ್ ಕ್ಲಾಸ್ ಮಾಡಿವು? ಬೆಳಗಿನ ಜಾವ ಐದು ಗಂಟೆಗೆ. ಯಾಕೆ? ಮಕ್ಕಳನ್ನ ಎಬ್ಬಿಸ್ಬೇಕು, ಓದಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಐದು ಗಂಟೆ ಕ್ಲಾಸ್ ಮಾಡಿದ್ವಿ. ಈಗ ಹಿಂದೆ ಕೂತವ್ರೆ ಒಂದು ಐದಾರು ಜನ ಮಕ್ಕಳು ಈ ಸಾರಿ ಪಿ ಯು ಸಿಲವ್ರೆ, ಪಿ ಯು ಸಿಗೆ ಸೇರವ್ರೆ, ಅವರು ಡಿಸ್ಟಿಂಕ್ಷನ್ ಬಂದವರು ನಮ್ಮ ಸ್ಕೂಲಲ್ಲಿ ಪಿ ಯು ಸಿಗೆ ಸೇರವ್ರೆ. ಅವ್ರಿಗೂ ಐದು ಗಂಟೆ ಕ್ಲಾಸ್ ಮಾಡಿದ್ವಿ, ಬೆಳಗಿನ ಜಾವ ಐದು ಗಂಟೆ. ಕಾರಣ ಏನಪ್ಪ ಅಂದರೆ ಅವ್ರನ್ನ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು. ಟೆಂತ್ ಮಕ್ಕಳು ಸಪ್ರೇಟಾಗಿ ಗ್ರೂಪ್ ಮಾಡ್ಕೊಂಡು ವಾಟ್ಸಪ್ ಗ್ರೂಪ್ನ ಬೆಳಗ್ಗೆ ಹೊತ್ತು ಅವ್ರ ಕ್ಲಾಸ್ ಐದು ಗಂಟೆ. ಐದು ಗಂಟೆಯಿಂದ ಅರ್ಧ ಗಂಟೆ ಅಷ್ಟೇ, ಜಾಸ್ತಿ ಹೊತ್ತಿಲ್ಲ. ಅರ್ಧ ಗಂಟೆ ಪಾಠ ಮಾಡೋದು, ಇನ್ನು ಅರ್ಧ ಇನ್ನು ಉಳ್ಕೆದನ್ನ ಕೂತ್ಕೊಂಡು ಓದಬೇಕು. ಬೆಳಿಗ್ಗೆ ಹೊತ್ತು ಎಬ್ಬರ್ಸ್ಲಿಕ್ಕೆ, ಯಾಕೆಂದ್ರೆ ಅಪ್ಪ ಅಮ್ಮದಿರಿಂದ ಎಬ್ಬರ್ಸೋಕ್ಕೆ ಕಷ್ಟ. ಈಗ ಮಕ್ಕಳನ್ನ ನೀನು ಎದ್ದೋಳಂದ್ರೆ ಎಂಟು ಗಂಟೆ ಆಗಲಿ ಒಂಬತ್ತು ಗಂಟೆ ಆಗಲಿ ಎದ್ದೇಳಲ್ಲ. ಆ ಉದ್ದೇಶಕ್ಕೆ ಏನು ಮಾಡಿದ್ದು ಅಂದರೆ ಬೆಳಗ್ಗೆ ಹೊತ್ತು ಕ್ಲಾಸ್ ಮಾಡೋದು. ಬೆಳಗ್ಗೆ ಹೊತ್ತು ಸಹ ರಾತ್ರಿ ಹಾಕೊಳ್ಳಿ, ಇಲ್ಲ ಬೆಳಗ್ಗೆನೇ ನಾನು ಹಾಕೋಣ ಬೆಳಗ್ಗೆ ಹೊತ್ತು. ಅಂದರೆ ಅವರು ಪಾಠ ಕಲಿಯುವಂಥ ಆಸಕ್ತಿನೂ ಐತೆ. ಮನೆಗೆ ಹೋದ್ಮೇಲೆ ಮನೆಯಲ್ಲಿ ಮೊಬೈಲ್ ಬಳಕೆ, ಟಿ ವಿ ಬಳಕೆ ಜಾಸ್ತಿ. ಎಲ್ಲರ ಮನೆಯಲ್ಲೂ ಇದ್ದಿದ್ದೆ ಅದು, ಎಲ್ಲರ ಮನೆಯಲ್ಲೂ. ಈ ಮೊಬೈಲ್ ಒಂದಿದ್ರೆ ಯಾರೂ ಬೇಕಿಲ್ಲ. ನೀವು ಹೇಳ್ತೇನೆ, ಊಟನೂ ಕೊಡಬೇಡಿ ನೀವು. ಇಪ್ಪತ್ನಾಲ್ಕು ಗಂಟೆ ಬೇಕಾದ್ರೆ ಫೇ ಹಂಗೆ ಬೇಕಾದ್ರೆ ಮೊಬೈಲ್ ಕೊಡಿ, ಮೊಬೈಲ್ ನೋಡ್ತಾರೆ, ಊಟ ಬೇಡ ಅವ್ರಿಗೆ, ಊಟದ ಅವಶ್ಯಕತೆಯೇ ಇರಲ್ಲ. ಅಂಥ ಪರಿಸ್ಥಿತಿ ಐತೆ. ಅಂದರೆ ನಾವು ನಮ್ಮ ಮಕ್ಕಳನ್ನು ಬೆಳೆಸುವಂತಹ ರೀತಿ ಏನೈತೆ ಅದು ಕಾರಣ ಆಗ್ತದೆ. ಒಳ್ಳೆಯ ಸಂಸ್ಕಾರ ಬೇಕು, ಒಳ್ಳೆ ಆಸ್ತಿ ಅಂತೀವಿ. ಆಸ್ತಿ ಮಕ್ಕಳಿಗೆ ನಮ್ಗೆ ಆಸೆ ಏನಪ್ಪ ಅಂದರೆ, ಈ ವಯಸ್ಸು ಬಂದಮೇಲೆ ನಾವು ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಮಕ್ಕಳಿಗೆ ನಾನು ಕೂಡಿಡಬೇಕು ಅಂತ ಆಸ್ತಿ ಮಾಡಬೇಕು, ಅದು ಮಾಡಬೇಕು, ಮನೆ ಕಟ್ಟಿಸ್ಬೇಕು, ಸೈಟ್ ತಗೊಬೇಕು, ಇದೆಲ್ಲ ಯೋಚನೆ ಬರ್ತದೆ. ಈಗಿನ ವ್ಯವಸ್ಥೆಯಲ್ಲಿ ಈಗಿನ ಸನ್ನಿವೇಶದಲ್ಲಿ ಅದೆಲ್ಲ ಮುಖ್ಯ ಅಲ್ವೇ ಅಲ್ಲ. ಆಸ್ತಿ ಮಾಡಿದ್ರೆ ಆಸ್ತಿ ಉಳ್ಕೊಳೋ ತಾಕತ್ತು, ಉಳಿಸೋ ತಾಕತ್ತು ಮಕ್ಳಿಗಿರ್ಬೇಕು. ಉಳಿಸ್ಕೊಂಡು ಹೋಗೋದು ಬೇಕು ಅವ್ರಿಗೆ. ಅವ್ರಿಗೆ ಆಯ್ತಾ ಇಲ್ವೋ ಆ ಶಕ್ತಿ ಮೊದಲು ನಾವು ನೋಡ್ಕೊಬೇಕು. ಮೊದಲು ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡ್ಕೊಳೋದು ಕಲಿಬೇಕು ನಾವು. ಏನು ಒಳ್ಳೆ ಸಂಸ್ಕಾರ ಕಲಿಸ್ಬೇಕು, ಒಳ್ಳೆ ಆರೋಗ್ಯ. ಇವತ್ತು ಅರವತ್ತು ವರ್ಷಕ್ಕೆ ಒಳ್ಳೆ ಆರೋಗ್ಯ ಐತೆ ಅವನಿಗೆ ಅಂದರೆ ಅವನು ಎಂಬತ್ತು ವರ್ಷ ಗ್ಯಾರಂಟಿ ಬದುಕ್ತಾನೆ. ಇವತ್ತು ಅರವತ್ತು ವರ್ಷಕ್ಕೆ ನಾವು ತಗೊಂಡ್ರೆ ಎಂತೆಂಥವ್ರು ನಾವು ನೋಡ್ತೀವಿ. ಅರವತ್ತು ವರ್ಷಕ್ಕೆ ಏನೇನೋ ಕಾಯಿಲೆಗಳು, ಎದ್ದು ನಡೆಯೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ. ಈವನ್ ನಮ್ಮ ಟೀಚರ್ಸಲ್ಲೇ ನಾವು ನೋಡಿ, ಮನೆಗಳಲ್ಲಿ ಮನೆಗಳಲ್ಲಿ ನಮ್ಮ ಟೀಚರ್ಸ್ಗಳನ್ನೇ ನಾವು ನೋಡ್ತೀವಿ ಅಂಥ ಸನ್ನಿವೇಶಗಳನ್ನು. ಯಾಕೆಂದರೆ ಎದುರು ಕೂತ್ಕೊಳ್ಳೋಕ್ಕಾಗಲ್ಲ, ಕೂತ್ರೆ ಎದ್ದೇಳೋಕ್ಕಾಗಲ್ಲ. ಇನ್ನೂ ನಲ್ವತ್ತು ನಲ್ವತ್ತೈದು ವರ್ಷದ ವಯಸ್ಸು. ಈಗ ಅರವತ್ತು ವರ್ಷ ಆದ್ರೆ ಇಷ್ಟು ವರ್ಷ ಆಗದೆ ನಾವು ಒಂದು ದಿನ ನಾನು ಶಾಲೆಗೆ ಹೋದರೆ, ಕ್ಲಾಸ್ಗೆ ಹೋದಾಗ ಒಂದಿನ ಕೂತ್ಕೊಂಡೆ ಯಾವತ್ತು ಪಾಠ ಮಾಡಿಲ್ಲ. ಒಂದು ದಿನನೂ ಒಂದು ಕ್ಷಣನೂ. ಯಾವಾಗ ಅಟೆಂಡೆನ್ಸ್ ಹಾಕ್ಬೇಕಾದ್ರೆ ಇಲ್ಲ ಮಾರ್ಕ್ಸ್ ಎಂಟ್ರಿ ಇನ್ನೇನ ಇದ್ರೆ ಮಾತ್ರ. ಅದು ಬಿಟ್ಟರೆ ಬರೀ ಕ್ಲಾಸ್ ಕ್ಲಾಸ್ ಮಾಡೋಕೆ ನಿಂತ್ಕೊಂಡ್ರೆ ನಿಂತಿರೋದು ಲಾಸ್ಟ್ವರೆಗೂ ಮುಕ್ಕಾಲು ಗಂಟೆ ಆಗಲಿ, ಒಂದು ಗಂಟೆ, ಒಂದೂವರೆ ಗಂಟೆ ಟೈಮ್ ಸಿಕ್ಕಿದ್ರೆ ನಂದೇ ಪೀರಿಯಡ್. ಎಕ್ಸ್ಟ್ರಾ ವರ್ಕ್ ಯಾರ್ದಾನ ರಜೆ ಹಾಕಿದರೆ ಎಕ್ಸ್ಟ್ರಾ ವರ್ಕು ನಂದೇ ಇರೋದು. ಒಂದು ಪೀರಿಯಡು, ಎರಡು ಪೀರಿಯಡು, ಮೂರು ಪೀರಿಯಡ್ ಆಗಲಿ, ಮಧ್ಯಾಹ್ನ ಪೂರ್ತಿ ಕ್ಲಾಸ್ ಆದರೂ ಪರವಾಗಿಲ್ಲ.
ನಮ್ಮದೇ ಕ್ಲಾಸು ನನಗೆ. ಆದರೆ ಮಕ್ಕಳು ಏನಪ್ಪ ಅಂದರೆ ಈಗಿನ ವಾತಾವರಣದಲ್ಲಿ ಆಗುವಂತಹ ಬದಲಾವಣೆಗಳು, ನಾವು ಬಳಸುವಂತಹ ಅಥವಾ ಬೆಳೆಸುವಂತಹದ್ದು ಸಂಸ್ಕಾರ ನಾವೇನು ಮನೆಗಳಲ್ಲಿ ಕೊಡ್ತೀವಿ ಅದು ಮುಖ್ಯ. ಆ ಕೊಟ್ಟಂಥ ರೀತಿಯಲ್ಲಿ ಅವ್ರು ಬೆಳೀತಾರೆ. ಆದರೆ ಆ ಮಕ್ಕಳನ್ನ ಉತ್ತಮವಾದಂಥ ಸಂಸ್ಕಾರದಲ್ಲಿ ಬೆಳೆಯುವಂತೆ ಮಾಡುವಂಥದ್ದು ನಿಮ್ಮ ಅಪ್ಪ ಅಮ್ಮಂದಿರು ಅಂತ ನಾವೇನು ಕರಿತೀವಿ ಅಥವಾ ಪೋಷಕರು ಏನಿದ್ದೀರ ನೀವು, ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಆದ್ದರಿಂದ ಆ ಒಳ್ಳೆಯ ಸಂಸ್ಕಾರವನ್ನು ನೀವು ಬೆಳೆಸಿ, ನೀವೇನು ಬೆಳೆಸ್ಕೊಂಡಿದ್ದೀರಾ ಇದು ನಿಜಕ್ಕೂ ನಾವು ಗೆಸ್ ಮಾಡೋಕ್ಕೂ ಆಗಲ್ಲ, ನಿಮಗೆ thanks ಹೇಳೋಕ್ಕಾಗಲ್ಲ. ಮೇಷ್ಟ್ರುಗಳಿಗೆ ಸಾಮಾನ್ಯವಾಗಿ ಯಾರ್ಯಾರಿಗೆ ಏನೇನೋ ಪ್ರಶಸ್ತಿಗಳನ್ನು ಕೊಡ್ತಾರೆ, ಗೊತ್ತಾಯ್ತಾ? ಯಾವ್ಯಾವುದೋ ಪ್ರಶಸ್ತಿ, ಜನ ಮೆಚ್ಚಿದ ಶಿಕ್ಷಕಂದಾಯಿತು, ಯಾವ ರಾಜ್ಯ ಪ್ರಶಸ್ತಿಗಳೆಲ್ಲ ಕೊಡ್ತಾರೆ, ಯಾವ ಪ್ರಶಸ್ತಿಗಳು ಬೇಕಾಗಿಲ್ಲ. ಮಕ್ಕಳು ಈ ರೀತಿಯ ಒಂದು ಸನ್ಮಾನ ಸಮಾರಂಭಗಳನ್ನು ಮಾಡಿದ್ರೆ ಅದೇ ನಮಗೆ ದೊಡ್ಡದಾದಂತಹ ಒಂದು ಶಕ್ತಿ ಮತ್ತು ಪ್ರಶಸ್ತಿ ಆಗುವಂಥದ್ದು, ಬೇರೆ ಯಾವುದು ಬೇಕಿಲ್ಲ. ನಮ್ಮ ನಾವು ಓದಬೇಕಾದ್ರೆ ನೆಲಮಂಗಲದಲ್ಲಿ ಹೇಳಿದ್ರು ಏನಂತ, ಜನ ಮೆಚ್ಚಿದ ಶಿಕ್ಷಕ ಅಂತ ಪ್ರಶಸ್ತಿ ಬಂತು ಪಂಚಾಯತಿಗಳಲ್ಲಿ. ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಅವ್ರ ಹೆಸರಿಗೆ ಪ್ರಶಸ್ತಿ ಕೊಡೋರು. ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಪಂಚಾಯತಿಲಿ ಅವ್ರು ಬರ್ಕೊಡೋರು, ದುಡ್ಡು ಇಸ್ಕೊಂಡು ಎಲ್ಲ. ನನ್ ಕೇಳೋರು, ಸಾರ್ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಹಾಕ್ಸಿದ್ರೆ, ಇದ್ರೆ ಕೊಡು ನನಗೇನೆ, ಪ್ರಶಸ್ತಿನೂ ಬೇಡ ಏನು ಬೇಡ ಬೇಕಾದ್ರೆ ನನಗೆ ಹತ್ತು ಸಾವಿರ ರೂಪಾಯಿ ಇದ್ರೆ ನಮ್ಮ ಹುಡುಗರಿಗೆ, ನಮ್ಮ ಸ್ಕೂಲಿಗೆ ಏನಾರು ಬೇಕಾದ್ರೆ ನಮ್ಮ ಹುಡುಗರಿಗೆ ಬಡ ಮಕ್ಳಿಗೆ ಏನಾರು ಕೊಡಿಸ್ತೀನಿ ಬೇಕಾದ್ರೆ. ಇದೇ ಮಾತು ಹೇಳಿದೆ, ಯಾವ ಪ್ರಶಸ್ತಿನೂ ಬೇಕಾಗಿಲ್ಲ ಮೇಷ್ಟ್ರುಗಳಿಗೆ. ಕೊಡುವಂಥ ಪ್ರಶಸ್ತಿ ಅಂದರೆ ಮಕ್ಕಳ ನೆನಪಿನಲ್ಲಿ ಉಳಿಯುವಂಥದ್ದೇ ಪ್ರಶಸ್ತಿ ನಮಗೆ. ನಾವು ಮಾಡುವಂತಹ ಕೆಲಸ, ನಾವು ಮಾಡುವಂಥದ್ದು ಏನೈತೆ ಸತ್ಕಾರ್ಯ ಆಗಿರಬೇಕು, ಒಳ್ಳೆಯ ಕೆಲಸ ಆಗಿರಬೇಕು, ನಾಲ್ಕು ಜನ ಮೆಚ್ಚುವಂಥದ್ದಾಗಿರಬೇಕು. ಅದು ಒಳ್ಳೆಯದು ಅಂತ ಗೊತ್ತಾದ ಮೇಲೆ ಅದನ್ನು ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ. ನೆನ್ಪಿಟ್ಕೊಂಡು ಅದು ನನ್ನ ಜೀವನದಲ್ಲಿ ಬಂದಂಥದ್ದು. ಯಾವುದೇ ಕಾರಣಕ್ಕೂ ನಾನು ನೆಲಮಂಗಲದಲ್ಲಿ ಇಪ್ಪತ್ತ ಆರು ವರ್ಷ ಸೇವೆಯನ್ನು ಮಾಡಿದೆ. ಅದರಲ್ಲಿ ಆರು ವರ್ಷಗಳ ಕಾಲ ಹೆಡ್ ಮಾಸ್ಟರ್ ಆಗಿದ್ದೆ. ಆದರೆ ಹೆಡ್ ಮಾಸ್ಟ್ರು ಈಗಿನ ಕಾಲದಕ್ಕೂ ಹಿಂದಿನ ಕಾಲಕ್ಕೂ ವ್ಯತ್ಯಾಸ ಇದೆ. ಗುರುಗಳಾದಂತಹ ಕಾಲಕ್ಕೂ ಈಗಿನ ಕಾಲಕ್ಕೂ. ಅವಾಗ ಗುಡಮನಹಳ್ಳಿ ಸ್ಕಾಲ ಸ್ಕೂಲಿಗೆ ಹೆಂಗಿತ್ತು ಅಂದರೆ ಎಲ್ಲ ಒಗ್ಗಟ್ಟು, ಒಂದು ಹಿಡಿದ್ರೆ ಎಲ್ಲ ಒಂದು ಇಡೀ ಎಲ್ಲ ಟೀಚರ್ ಹಿಂಗೆ ಅಂದರೆ ಹಿಂಗೆ. ಅವತ್ತು S R C M C ಅವರು ಮನ್ಸ್ಗೆ ಹಾಕೊಳ್ಳಿಲ್ಲ ಅಂದರೆ ಫೀಲ್ಡ್ ಆಗ್ತಿರ್ಲಿಲ್ಲ.
ಹೌದೌದು ಹೌದು.
ಫೀಲ್ಡ್ ಹೆಂಗಿತ್ತು ನೋಡಿದ್ರೆ ಅಲ್ವಾ ಗುಡಮನೆಯಲ್ಲಿ
ಹೌದೌದು.
ಅದು ನಾವೇ ಮಾಡ್ದೆ ಸರ್, ನಮ್ಮ ಬ್ಯಾಚಲ್ಲೇ ಮಾಡ್ದೆ.
ಎತ್ತಿನ ಗಾಡಿ, ಹ್ಞೂ ಅವಾಗ ಸ್ಟಾರ್ಟ್ ಮಾಡಿದ್ರು, ಗಾಡಿ ತಂದು ಅದನ್ನೆಲ್ಲ ಹಕ್ಸಿ ಆರೋಕೋಲು ಗುದ್ಲಿ ಸೆನ್ಕೆಲಿ ನಿಮ್ಮ ಕೈಲಿ ತುಂಬಿಸಿ ಆ ಫೀಲ್ಡ್ ಇದ್ದಾಗ ಆಟ ಆಡಿಸ್ಲಿಲ್ಲ ಆ ವರ್ಷ.
ಹಾಂ, ಎತ್ತಿನ ಗಾಡಿ ನೊಗ ಎಲ್ಲ ಮುರಿದಾಕಿ ಅದು ದೊಡ್ಡ ಕಟ್ಕೊಂಡು
ಆ ವರ್ಷ ಮತ್ತೆ ಸ್ಟಾರ್ಟಿಂಗ್ ಮಾಡಿದ್ರು.
ನಮ್ಮ ಬ್ಯಾಚೇ ಸರ್ ಅದು.
ಅದು ಮಾಡಲಿಲ್ಲ ಅಂದ್ರೆ ಆ ಫೀಲ್ಡ್ ಆಗ್ತಿರ್ಲಿಲ್ಲ. ಫೀಲ್ಡ್ ಆದ್ಮೇಲೆ
ಎಲ್ಲಾರನ್ನೂ ನಡ್ಕೊಂಡು ಹೋದ್ರಲ್ಲ.
ಎತ್ ಎತ್ತಿನ ಗಾಡಿ ನೊಗ ಮುರಿದಾಕಿದ್ದು ನಮ್ಮ ನಮ್ಮ ಬ್ಯಾಚವ್ನೇ ಅವನು, ಶ್ರೀಕಂಠಂದು ಶ್ರೀಕಂಠಂದು
ಕೊನೆ ಗಾಡಿದು ಲಾಸ್ಟ್ ಅದು ನೆನಪೈತೆ ನೋಡ್ರಿ.
ಅವ್ರು ಎಷ್ಟು ಬೈಸ್ಕೊಂಡವ್ರ ಪಾಪ ಅವ್ರು.
ಇವತ್ತು ನೀವು ಆ ಕಡೆ ಹೋದ್ರೆ ನಾವು ಇದು ಮಾಡಿದ್ದು ಅನ್ನೋದು ನಿಮ್ಮ ಮನಸ್ಸಲ್ಲಿ. ನಮ್ಮಲ್ಲೂ ಅಷ್ಟೇನೆ. ಈಗ ನಿಮ್ಮ ಮುಖ ನೋಡಿದಾಗ
ಸರ್. ಅವಾಗ ನಾವು ಮಾಡಲಿಲ್ಲ ಅಂದರೆ ಇವತ್ತು ಯಾವುದೇ ಕಾರಣಕ್ಕೂ ಅದು ಆಗ್ತಿರ್ಲಿಲ್ಲ.
ಇಲ್ಲ, ಗ್ಯಾರಂಟಿ ಇಲ್ಲ.
ಯಾಕೆಂದರೆ ಈಗ ಮಕ್ಳ ಕೈಲಿ ಕೆಲಸನೇ ಮಾಡ್ಸಂಗಿಲ್ಲ, ಅಲ್ಲಿ ಫೀಲ್ಡಲ್ಲಿ ಕಸನೇ ಆಗಂಗಿಲ್ಲ ಈಗ.
ಈಗ ಮ ಅಲ್ಲ, ಈಗ ಮಕ್ಳುಗಳೆಲ್ಲ ನಮ್ಮ ಮಕ್ಳುಗಳನ್ನು ನಾವು ಗದರಂಗಿಲ್ಲ ಈಗ.
ಎಸ್ ಆರ್ ಸಿ ಶನಿವಾರ ಬಂದು ಇದೇ ಕೆಲಸ.
ನಿಜವಾಗ್ಲೂ ಮಕ್ಕಳುಗಳು ಏನಾದರೂ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಆರು ತಿಂಗಳು ಸಜಾ ನಿಮಗೆ.
ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ಇದ್ದಿದ್ದರಿಂದ ಅದೊಂದು ಮಠ.
ನಮ್ಮಪ್ಪ ಕಿರುಕುಳ ಕೊಡ್ತಾನೆ ಅಂದ್ರೆ ನಿಮಗೂ ಆರು ತಿಂಗಳು.
ಐ, ಅದೊಂದು ಹೇಳ್ಕೊಡಿ ನೀವು.
ಮೇಷ್ಟ್ರುಗಳು ಕೈ ತೋರ್ಸಂಗಿಲ್ಲ, ಕಣ್ ಬಿಡಂಗಿಲ್ಲ, ಬೈಯಂಗಿಲ್ಲ.
ಗುರುಗಳು ಹೇಳ್ಕೊಡ್ತಾರೆ.
ಜೊತೆಲಿ ಕರ್ಕೊಂಬಂದಿರೋರು ಭಯ ಆಗ್ತದೆ.
ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟರೆ ನಾವು ಜೈಲಾಗ ಆರು ತಿಂಗಳು ಇರ್ತೀವಿ.
ಯಾರು ಮಕ್ಕಳು ಬಂದಿಲ್ಲ, ಬರೀ ಪೇರೆಂಟ್ಸ್ ಮಾತ್ರ ಇದ್ದಾರೆ.
ಈಗ ಅಂಥ ಸನ್ನಿವೇಶ, ಅಂಥ ರೂಲ್ಗಳು ಬಂದವೆ
ಶಿವಕುಮಾರ್ಗೆ ಅದಕ್ಕೆ ಕಿವಿ ಗೊತ್ತಿರೋದು ಹೇಗೆ?
ನಾವೇ ಇಲ್ಲ, ನಾವೇನು ಹಂಗೆ ಮಡಗಿಲ್ಲ,
ಈಗ ಬಂದಿರುವಂಥದ್ದು. ಆದರೆ ಗುಡೆ ಮನೆಯಲ್ಲಿ ಈ ರೂಲ್ಗಳು ಅವಾಗೇನೋ ಇದ್ದಿದ್ರೆ ಯಾರು ಎಷ್ಟು ಕಂಪ್ಲೇಂಟ್ ಮಾಡೋರೋ ಗೊತ್ತಿಲ್ಲ ಅವಾಗ.
ಹಂಗೆ ಮಡಗಿಲ್ಲ, ಹಂಗೆ ಮಡಗಿಲ್ಲ, ಒದ್ದಾಕಿ.
ಅಂದರೆ ಅವಾಗಿನ ಮಕ್ಕಳೇ ಬೇರೆ, ಈಗಿನ ಮಕ್ಕಳೇ ಬೇರೆ
ಹ್ಞೂ,
ಬಿಡು ಹಂಗಾರೆ ಒಂದು ಪಾಯಿಂಟ್.
ಇರುವಂಥದ್ದು. ಅದು ಕಠಿಣ ಯುಗ ಅವಾಗ, ಅವಾಗಿದ್ದಂಥ.
ಗೊತ್ತಾಗತ್ತೆ ಬಿಡಿ ಇವತ್ತೆಲ್ಲ.
ಏನಿಲ್ಲ, ಎತ್ ಹೋಗಿ ಮೊದ್ಲು ಎತ್ಕೊಂಡು ಹೊರಡು ಅಂತೀನಿ.
ಈಗಿನ ಯುಗಕ್ಕೂ ಅದಕ್ಕೂ ಹೋಲಿಕೆನೂ ಮಾಡೋಕ್ಕಾಗಲ್ಲ. ಅಂದಿನ ಮಕ್ಕಳ ಮನಸ್ಥಿತಿನೇ ಬೇರೆ ಇತ್ತು, ಇಂದಿನ ಮಕ್ಕಳ ಮನಸ್ಥಿತಿನೇ ಬೇರೆ ಐತೆ.
ಎತ್ಕೊಂಡು ಹೋಗಿ ಕೊಡೋಗಿ ಫಸ್ಟು ಅಂತೀನಿ.
ಅಲ್ಲಿಗೂ ಅಜಗಜಾಂತರ ಐತೆ. ನಾವು ಟೀಚರ್ಗಳಲ್ಲೂ ಅಷ್ಟೇ ಮೊದಲಿದ್ದಂಗಿಲ್ಲ, ಟೀಚರ್ಗಳನ್ನು ಅಷ್ಟೇ ಮೊದಲಿದ್ದಂಗಿಲ್ಲ.
ಅಲ್ಲಿವರೆಗೂ ಇಲ್ಲ ಬಿಡು.
ಈಗ ಹೆಡ್ ಮಾಸ್ಟರ್ ಅಂತ ಹೇಳಿದ್ರೆ ಅಸಿಸ್ಟೆಂಟ್ ಮಾಸ್ಟರ್ಗಳು ಒಂದು ಕೆಲಸ ಮಾಡ್ತಾರೆ,
ಹೇಳ್ಬಿಟ್ರೆ ಮಾಡಲ್ಲ.
ಹಾಂ.
ಹೆಂಗಿದೀವಿ ಅಂದರೆ ಹೋಗೋ ಬಾರೋ ಅಂತಲೇ ಮಾಡೋದು ನಾವು, ಹಂಗೆ ಇರೋದು ನಾವು.
ಏ ಆಗಲ್ಲ ಹೋಗಪ್ಪ, ನನ್ನ ಕೈಲಿ ಆಗಲ್ಲ, ಈ ಲೆವೆಲ್ನಾಗ ಅವರೆಲ್ಲ ನನಗೆ ಯಾಕೆ ಬೇಕು, ಹೆಡ್ ಮಾಸ್ಟರ್ ಬೇಕಾದ್ರೆ ಮಾಡ್ಕೊಳ್ಳಿ ಅನ್ನೋ ಮಾಡ್ಕೊಳ್ಳಿ. ಅಂಥ ಪರಿಸ್ಥಿತಿ ಸನ್ನಿವೇಶಗಳು ಬಂದಿದ್ದಾವೆ.
ಅವಾಗ ಸ್ಟ್ರಿಕ್ಟ್ ಆಗಿರಬಾರ್ದು.
ಅಂಥದ್ರಲ್ಲಿ ಎಲ್ಲರೂ ಒಂದು ಮನಸ್ಸಿಂದ ಒಗ್ಗಟ್ಟಿನಿಂದ ಸೇರಿ ಇಂಥ ಕೆಲಸಗಳನ್ನು ಮಾಡ್ತಾಯಿದ್ದೀರಾ.
ಇಲ್ಲ.
ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಯನ್ನು ನಿಮಗೆ ತುಂಬಲಿ, ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ, ಒಳ್ಳೆಯದಾಗಲಿ ನಿಮ್ಮೆಲ್ಲಿಗೆ ಎಲ್ಲರಿಗೂ ಅಂತ ಹೇಳ್ತಾ, ಕೊನೆಯದಾಗಿ ಹಿರಿಯರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ಇಬ್ಬರಿಗೂ ನನ್ನ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.